ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಜರ್ನಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವಾಗ ನಾನು ಹಾಸ್ಪಿಟಲಿಗೆ ಹೊರಟಿದ್ದೀವಿ ಬೆಂಗಳೂರಿಗೆ. ಲಾಸ್ಟ್ ಟೈಮ್ ನಾನು ರವಿಶಂಕರ್ ಗುರೂಜಿ ಹಾಸ್ಪಿಟಲಿಗೆ ಹೋಗಿದ್ವಲ್ಲ, ಆಯುರ್ವೇದಿಕ್ ಹಾಸ್ಪಿಟಲು, ಅಲ್ಲಿಗೆ ಹೋಗ್ತಿದ್ದೀವಿ. ಒಂದು ತಿಂಗಳು ಬಿಟ್ಟು ಚೆಕಪ್ಪಿಗೆ ಬರ್ರಿ ಅಂತ ಹೇಳಿದರು, ಅದಕ್ಕೋಸ್ಕರ ಹೋಗೋಣ ಅಂತ ಹೊರಟ್ವಿ. ಹಾಗೆ ಅವಳಿಗೆ ಮತ್ತೆ ವಾಮಿಟ್ ಸ್ಟಾರ್ಟ್ ಆಗಿತ್ತು, ಅದಕ್ಕೆ ಎರಡನ್ನೂ ತೋರಿಸ್ಕೊಬಂದಂಗೆ ಆಗುತ್ತೆ ಅಂತ ಹೊರಟಿದ್ವಿ. ಇವಾಗ ನಾವು ಯಶವಂತಪುರ ಜಂಕ್ಷನ್ ರೀಚ್ ಆದ್ವಿ. ನಾವು ಬೆಳಗ್ಗೆ 8 ಗಂಟೆಗೇ ಬಿಟ್ಟಿದ್ವಿ. ನಾವು ಬೆಂಗಳೂರು ಯಶವಂತಪುರ ರೀಚ್ ಆಗೋಷ್ಟರಲ್ಲಿ 1 ಗಂಟೆ ಏನೋ ಆಗಿತ್ತು. ಅಲ್ಲಿಂದ ಇಳಿದ್ಬಿಟ್ಟು ಮೆಟ್ರೋ ಸ್ಟೇಷನ್ಗೆ ಬಂದು ಅಲ್ಲಿಂದ ಮೆಟ್ರೋಗೆ ಹೋಗ್ತಾ ಇದ್ದೀವಿ ನಾವು. ಹಾಸ್ಪಿಟಲ್ ಸ್ವಲ್ಪ ದೂರನೇ ಇದೆ, ಹಾಗಾಗಿ ಮೆಟ್ರೋದಲ್ಲಿ ಹೋಗ್ಬಿಟ್ಟು ಮತ್ತೆ ಆಟೋದಲ್ಲಿ ಹೋಗಬೇಕು. ಇವಾಗ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ನನಗೂ ಕೂಡ ಹುಷಾರಿರಲಿಲ್ಲ, ನಾನು ವೀಡಿಯೋ ಎಲ್ಲ ಏನು ಮಾಡೋಕ್ಕೋಗಿಲ್ಲ. ನಾನು ಕೂಡ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದೆ, ಒಂದು ವಾರ ಫುಲ್ ಹುಷಾರಿರಲಿಲ್ಲ. ಅದಾದಮೇಲೆ ಸಾನುಗೂ ಕೂಡ ಮತ್ತೆ ಹುಷಾರಿಲ್ಲದೆ ಇರೋ ಥರ ಆಯಿತು, ವಾಮಿಟೆಲ್ಲ ಆಗ್ತಿತ್ತು. ಅದಕ್ಕೋಸ್ಕರ ಇವಾಗ ಸ್ವಲ್ಪ ನಾನು ಪರವಾಗಿಲ್ಲ, ತೋರಿಸ್ಕೊಂಡು ಹೋಗೋಣ ಅಂತ ಬರ್ತಿದ್ದೀನಿ. ನೋಡೋಣ ಡಾಕ್ಟ್ರ್ ಏನು ಹೇಳ್ತಾರೆ ಎಲ್ಲ ಕೇಳಬೇಕು. ನಾವು ಹೋಗ್ತಾ ಇರೋದು ಫುಲ್ಲು ರೇಷ್ಮೆ ಸಂಸ್ಥೆಗಾಗಿರೋದ್ರಿಂದ ಬರಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಫುಲ್ಲು ರಶ್ ಇರುತ್ತೆ ಮೆಟ್ರೋ, ಹೋಗ್ತಾ ಹೋಗ್ತಾ ಫುಲ್ ಖಾಲಿ ಇರುತ್ತೆ. ಲಾಸ್ಟ್ ಸ್ಟಾಪ್ ಅದೇನೇ ರೇಷ್ಮೆ ಸಂಸ್ಥೆ, ಅದಕ್ಕೋಸ್ಕರ ಅಲ್ಲೇನು ಅಷ್ಟೊಂದು ರಶ್ ಇರೋದಿಲ್ಲ. ಅಲ್ಲಿಂದ ಇಳಿದ್ಬಿಟ್ಟು ನಾವು ಮತ್ತೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹೋಗೋಷ್ಟೊತ್ತಲ್ಲಿ 2:30 2 ಗಂಟೆ ಆಗುತ್ತೆ, ಯಾಕಂದರೆ ದೂರ ಇದೆ. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇನ್ನೇನು ಹಾಸ್ಪಿಟಲ್ ಸ್ವಲ್ಪ ದೂರ ಇದೆ ಫ್ರೆಂಡ್ಸ್. ಹಾಸ್ಪಿಟ್ಲ್ ಬಂತಿದ್ದು ಗೇಟ್ ಎಂಟ್ರೆನ್ಸಿಂದನೇ ಈ ರೀತಿಯಾಗಿದೆ. ಇದು ಸ್ವಲ್ಪ ಸಿಟಿಯಿಂದ ಎಲ್ಲ ಹೊರಗಡೆ ಇದೆ. ಇಲ್ಲಿ ಏನಾದರೂ ಬೇಕಂದರೆ ಎಮರ್ಜೆನ್ಸಿಗೆ ಏನೂ ಸಿಗೋದಿಲ್ಲ, ಸಿಟಿಗೆ ಹೋಗಬೇಕಾಗುತ್ತೆ. ಅವ್ರ ಆಶ್ರಮದ ಹತ್ರ ಹೋದರೆ ಅಲ್ಲೆಲ್ಲ ಸಿಗುತ್ತಂತೆ, ಆಶ್ರಮ ಕೂಡ ದೂರ ಆಗುತ್ತೆ. ಬಂದ್ವಿ ನಾವು, ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಆಯಿತು. ಆ ವಾಮಿಟ್ ಕಮ್ಮಿನೇ ಆಗ್ತಿರ್ಲಿಲ್ವಲ್ಲ, ಅದಕ್ಕೆ ಡಾಕ್ಟರ್ ಇಲ್ಲ ಇರಿ ಒಂದಿನ ನೋಡೋಣ ಅಂತ ಅಂದರು. ಯಾಕಂದರೆ ವಾಂತಿ ಕಮ್ಮಿ ಆಗ್ತಿಲ್ಲ, ಊರು ಬೇರೆ ದೂರ ಅಲ್ವಾ ಅಂತ ಅಂದರು. ಸರಿ ಅಂತ ನಾವು ಕೂಡ ಅಡ್ಮಿಟ್ ಮಾಡಿದ್ವಿ. ಮಾಡಿಬಿಟ್ಟು ನಾವು ಬಟ್ಟೆ ಎಲ್ಲ ಏನೂ ತಂದಿರಲಿಲ್ಲ, ಆಮೇಲೆ ಬಟ್ಟೆ ಎಲ್ಲ ತರಿಸ್ಕೊಂಡ್ವಿ. ಒಂದಿನ ಅಂತ ಹೇಳಿದ್ರಲ್ವ, ಅದು ಕಮ್ಮಿನೇ ಆಗಲಿಲ್ಲ, ವಾಂತಿ ಕಮ್ಮಿನೇ ಆಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು 2 ದಿನ ಇರಿ ನೋಡೋಣ, ಊರು ಬೇರೆ ದೂರ ಅಲ್ವಾ, ಅದಕ್ಕೋಸ್ಕರ ಅಲ್ಲೂ ಕೂಡ ಆಯುರ್ವೇದಿಕ್ ಮೆಡಿಷನ್ ಎಲ್ಲ ನಮ್ಮೂರಲ್ಲಿ ಸಿಗೋದಿಲ್ಲ, ಅದಕ್ಕೋಸ್ಕರ ಸರಿ ಅಂತ ಅಡ್ಮಿಟ್ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ. ನಾನು ಏನು ಜಾಸ್ತಿ ಜಾಸ್ತಿ ವೀಡಿಯೋನೇ ಮಾಡ್ಕೊಂಡಿಲ್ಲ. ನಾವು ಒಟ್ಟಿನಲ್ಲಿ 5 ಡೇಸ್ ಏನೋ ಹಾಸ್ಪಿಟಲಲ್ಲಿ ಇದ್ವಿ.
ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈ ಸಲ ನಾವು ಜಾಸ್ತಿ ಹೊರಗಡೆನೂ ಎಲ್ಲೂ ಬಂದಿಲ್ಲ, ಯಾಕಂದರೆ ಅವಳಿಗೆ ವಾಂತಿ ಆಗ್ತಾಯಿತ್ತು. ವಾಂತಿ ಆಗಿ ಆಗಿ ತಲೆ ಎಲ್ಲ ಸುತ್ತ ಬರ್ತಾಯಿತ್ತು. ಹಾಗಾಗಿ ಅವಳ ಜೊತೆಗೇ ಒಳಗಡೆನೇ ಇದ್ವಿ. ಯಾವಾಗಂದರೆ ಸ್ವಲ್ಪ ಹೊರಗಡೆ ಎಲ್ಲ ಬಂದು ಕೂತ್ಕೊಂಡು ಹೋಗ್ತಾಯಿದ್ವಿ. ಆ ಥರ ಏನಿಲ್ಲ, ಬಂದು ಕೂತ್ಕೊಂಡು ಹೋಗ್ಬೋದು. ಯಾಕೆ ಅವಳಿಗೆ ಸುಸ್ತಾಗಿತ್ತಲ್ವ, ಹಾಗೆ ತಲೆ ಕೂಡ ಸುತ್ತಿತ್ತಲ್ವ, ಹಾಗೆ ನನಗೂ ಕೂಡ ಹುಷಾರಿರಲಿಲ್ಲ. ನಾನು ಅಲ್ಲೇ ಟ್ಯಾಬ್ಲೆಟ್ ತೊಗೊಳ್ತಿದ್ದೆ, ತೊಗೊಂಡೋಗಿದ್ದೆ, ಎಲ್ಲ ರೆಸ್ಟ್ ಮಾಡ್ತಿದ್ದೆ. ಅವಳನ್ನೂ ನೋಡ್ಕೋಬೇಕು, ರೆಸ್ಟ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಇದೇ ಹಾಸ್ಪಿಟಲು. ಇವತ್ತು ಮಾತ್ರ ಸ್ವಲ್ಪ ಹೊತ್ತು, ಯಾವಾಗೋ ಒಂದಿನ ಸ್ವಲ್ಪ ಹೊತ್ತು ಬಂದು ಹೊರಗಡೆ ಕೂತಿದ್ವಿ. ಬೇಜಾರಾಗಿತ್ತು ಒಳಗಡೆನೆ ಕೂತ್ಕೊಂಡು ಕೂತ್ಕೊಂಡು ಅಂತ. ಇನ್ನು ಏನು ಹೇಳ್ತಾರೆ ಅಂತ ನೋಡಬೇಕು. ಹಾಗೆ ಮಗುಗೆ ಹುಷಾರಿಲ್ಲ ಅಂದ್ರೂ ಖುಷಿ ಪಡೋವಂಥ ಕಚಡ ಜನಗಳಿರ್ತಾರೆ ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್. ನನ್ನ ಮಗಳಿಗೆ ಹುಷಾರಿಲ್ಲದಕ್ಕೆ ಖುಷಿ ಪಡ್ತಿದ್ದಾರೆ, ಇಂಥ ಜನನೂ ಇರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಅವಳಿಗೆ ಹುಷಾರಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿವಿ ಅಂದರೆ ಅವ್ರಿಗೆ ಏನು ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ. ಮಗುಗೆ ನನ್ನ ಮಗಳು ಏನು ಮಾಡಿದಾಳೆ ಜನಕ್ಕೆ ಗೊತ್ತಿಲ್ಲ. ಅವಳಿಗೆ ಹುಷಾರಿಲ್ಲ ಅಂದ್ರೂ ಖುಷಿ ಪಡ್ತಾರೆ. ಅವ್ರ ಮನೇಲೂ ಮಕ್ಕಳು ಎಲ್ಲ ಇರ್ತಾರಲ್ವ, ಅಷ್ಟು ಗೊತ್ತಾಗಲ್ವ ಅವರಿಗೆ? ಯಪ್ಪ, ಎಂತೆಂಥ ಜನ ಇರ್ತಾರೋ ಏನೋ. ದೇವ್ರು ಇರ್ತಾನೆ ನಮ್ಮ ಜೊತೆಗೆ ಯಾವಾಗಲೂ ಕಾಪಾಡೋಕ್ಕೆ. ನಾನು ಯಾವಾಗಲೂ ದೇವ್ರನ್ನಷ್ಟೇ ನಂಬೋದು, ಈ ಮನುಷ್ಯರನ್ನೆಲ್ಲ ನಂಬೋದೇ ಇಲ್ಲ ನಾನು. ನಮ್ಮ ಜೊತೆಗೆ ಯಾವಾಗಲೂ ದೇವ್ರು ಇರ್ತಾನೆ, ದೇವ್ರು ನಮ್ಮನ್ನು ಯಾವಾಗಲೂ ಕಾಪಾಡೇ ಕಾಪಾಡ್ತಾನೆ. ಪದೇ ಪದೇ ಅವಳಿಗೆ ಹುಷಾರಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಅದಕ್ಕೂ ನಗಾಡ್ತಾರಂತೆ, ಏನು ಪದೇ ಪದೇ ಹುಷಾರಿರಲ್ಲ ಅಂತ. ಅವಳು ಮಾಡ್ಕೊಳ್ಳೋದಲ್ಲ ಅದು, ಅವಳಿಗೆ ಪದೇ ಪದೇ ಆ ಥರ ಆಗ್ತಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಲ್ವಾ. ನಮಗೆ ಹುಷಾರಾದರೆ ಸಾಕು ಅಂತ ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ಅವರು ಖುಷಿಪಟ್ಟು ನಗಾಡ್ತಾರೆ. ಇಂಥ ಜನಗಳು ಅಂದರೆ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಹಾಗೆ ಅವಳಿಗೆ ಡ್ರಿಪ್ಸ್ ಎಲ್ಲ ಹಾಕಿದ್ರಲ್ವ, ಆ ಕಡೆ ಕೈಗೆ ಹಾಕಿದ್ರು. ಅದನ್ನು ತೆಗ್ದ್ಬಿಟ್ಟು ನೋವಾಗಿದೆ ಅಂತ ಫುಲ್ಲು ನರ ಸಿಕ್ಕಿಲ್ಲ ಅಂತ ತುಂಬ ಹತ್ರ ನಾಲ್ಕೈದು ಹತ್ರ ಎಲ್ಲ ಚುಚ್ಚಿಬಿಟ್ಟಿದ್ರು. ಈ ಕಡೆ ಕೈಯೆಲ್ಲ ನೋವಾಗಿತ್ತು. ಇವಾಗ ಈ ಕಡೆ ಕೈಗೆ ಅಲ್ಲಿ ನರ ಸಿಕ್ಕಿದೆ ಅಂತ ಹಾಕಿದ್ದಾರೆ, ಅದು ಕೂಡ ನೋವಾಗಿದೆ ಪಾಪ, ಅದಕ್ಕೆ ಅಳ್ತಾ ಇದ್ಲು. ಇವತ್ತು ಬಂದು ನಾವು 5 ದಿನ ಆಯಿತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡಾಕ್ಟ್ರು ಬಂದಮೇಲೆ ಗೊತ್ತಾಗುತ್ತೆ ಏನು ಹೇಳ್ತಾರೆ ಅಂತ. ನಮ್ಮ ನೋವಲ್ಲಿ ನಮ್ಮ ಕಷ್ಟದಲ್ಲಿ ನಾವಿರ್ತೀವಿ, ಹುಷಾರಾದರೆ ಸಾಕಪ್ಪ ಅಂತ. ಅದನ್ನು ಅವರು ಖುಷಿ ಪಡ್ತಾರೆ ಅಂದರೆ ಅದೆಂಥ ಜನಗಳು, ಅದು ಯಾವ ರೀತಿ ಮನಸ್ಸು ಬರುತ್ತೋ ಏನೋ, ತುಂಬ ಬೇಜಾರಾಯಿತು. ಇರಲಿ, ಅವ್ರು ಮಾಡಿದ್ದವ್ರು ಅನುಭವಿಸ್ತಾರೆ ಇವತ್ತಲ್ಲ ನಾಳೆ. ನಾನಂತೂ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಹಾಗಾಗಿ ಸದಾ ನನ್ನ ಜೊತೆ ದೇವ್ರು ಇದ್ದೇ ಇರ್ತಾನೆ ಅಂತ ನಂಬಿರ್ತೀನಿ ನಾನು. ಇವತ್ತು ಫ್ರೆಂಡ್ಸ್ ಡಾಕ್ಟ್ರು ಬಂದು ಹೋದರು, ಚೆಕಪ್ ಎಲ್ಲ ಮಾಡಿದರು, ಡಿಸ್ಚಾರ್ಜ್ ಕೂಡ ಆಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye bye friends.